Challakere ನಗರಸಭಾ ಪೌರಾಯುಕ್ತ ಜಗ್ಗಾರೆಡ್ಡಿ ಮಾಡಿದ ಎಡವಟ್ಟು. ಮೊದಲು ಕೊಟ್ಟ ಮನವಿ ಇಪ್ಪತ್ನಾಲ್ಕು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಸಾಮಾನ್ಯ ಸಭೆಯಲ್ಲಿ ಬಾಲಾಜಿ ಚಿತ್ರಮಂದಿರದ ಮುಂಭಾಗ ಹಳೆ ಟೌನ್ ಹೋಗುವ ವೃತ್ತಕ್ಕೆ ಪ್ರೊಫೆಸರ್ ಬಿ ಕೃಷ್ಣಪ್ಪ ವೃತ್ತ ಎಂದು ನಾಮಕರಣ ಮಾಡಲು ಸಾಮಾನ್ಯ ಸಭೆಯಲ್ಲಿ ತೀರ್ಮಾನ ಮಾಡಿ ಅನುಮೋದನೆಗೊಂಡು ಪತ್ರಿಕಾ ಪ್ರಕಟಣೆ ಹೊರಡಿಸಿ ವಾರ್ತಾ ಇಲಾಖೆಗೆ ಸಾರ್ವಜನಿಕ ಪ್ರಕಟಣೆಗೆ ಕಳಿಸಿದರೂ ಸಮೇತ ನಗರಸಭೆ ಪೌರಾಯುಕ್ತ ಜಗ್ಗಾರೆಡ್ಡಿ ಅದೇ ವೃತ್ತಕ್ಕೆ ಕಿತ್ತೂರು ರಾಣಿ ಚೆನ್ನಮ್ಮ ವೃತ್ತ ಎಂದು ನಾಮಕರಣ ಮಾಡಲು ಹೊರಟಿರುವುದು ಎಷ್ಟು ಸರಿ? ತಾಳಕ್ಕೆ ತಕ್ಕಂತೆ ಕುಣಿಯುವ ಜಗ್ಗಾರೆಡ್ಡಿಯ ಮರ್ಮವೇನು? ಒಂದೇ ವೃತ್ತಕ್ಕೆ ಎರಡು ಸಾಧಕರ ಹೆಸರನ್ನು ಇಡಲು ಅನುಮತಿ ಕೊಟ್ಟವರು ಯಾರು? ಒಂದೇ ವೃತ್ತಕ್ಕೆ ಇಬ್ಬರ ಸಾಧಕರ ಹೆಸರು ಇಡುವಂತ ತೀರ್ಮಾನ ಮಾಡಿದ್ದು ಕಾನೂನಿನ ಉಲ್ಲಂಘನೆ. ಪೌರಾಯುಕ್ತ ಜಗ್ಗಾರೆಡ್ಡಿಯಿಂದ ಜಾತಿ ಮಧ್ಯೆ ಸಂಘರ್ಷ ಉಂಟಾಗುವ ಸಾಧ್ಯತೆ ಇದೆ. ಇದು ತರವಲ್ಲ. ತಕ್ಷಣ ಮೊದಲು ಕೊಟ್ಟಿರುವ ಮನವಿಯನ್ನು, ಆದೇಶವನ್ನು ಪಾಲಿಸಿ, ಇಲ್ಲದಿದ್ದರೆ ನಾವು ಕಾನೂನಿನ ಮೂಲಕ ತಕ್ಕ ಉತ್ತರ ಕೊಡುವೆವು ಎಂದು ನಾಮನಿರ್ದೇಶನ ಸದಸ್ಯರಾದ ಆರ್ ವೀರಭದ್ರಪ್ಪ, ಮುಖಂಡರಾದ ಗೌರೀಶ್, ಓಬಣ್ಣ, ಶ್ರೀನಿವಾಸ್, ತಿಪ್ಪೇಸ್ವಾಮಿ, ಮಂಜುನಾಥ್, ಜಯಣ್ಣ, ಸತೀಶ್ ಇತರರು ಎಚ್ಚರಿಸಿದ್ದಾರೆ.
ಇದೆ. ಸಭೆಯಲ್ಲಿ ತೀರ್ಮಾನವಾಗಿ ಒಪ್ಪಿ ಸಾರ್ವಜನಿಕ ಪ್ರಕಟಣೆ ಪಡಿಸಬೇಕು ಅಂತ ಹೇಳಿ ವಾರ್ತಾ ಇಲಾಖೆಗೆ ಒಂದು ಅರ್ಜಿ ಮಾನ್ಯ ಪೌರಾಯುಕ್ತರಾದ ಜಗ್ಗಾರೆಡ್ಡಿ ಅವರು ಕೊಡ್ತಾರೆ. ಆದರೆ ಇವತ್ತಿನ ಈ ಪ್ರಕ್ರಿಯೆ, ಇವತ್ತಿನ ಇದು ನೋಡಿದ್ರೆ ಗೊಂದಲ ಸೃಷ್ಟಿಯಾಗಿದೆ. ಈಗ ಈ ನಮಗೂ ಕೊಟ್ಟಿದ್ದಾರೆ ಪ್ರೊಫೆಸರ್ ಬಿ ಕೃಷ್ಣಪ್ಪ ಸರ್ಕಲ್ ಅಂತ, ಅವ್ರ ಸಮಾಜದವ್ರು ಕೇಳಿದಾರೆ ಅಂತೇಳಿ ಅವ್ರ ಸಮಾಜದವ್ರಿಗೂ ಕಿತ್ತೂರು ರಾಣಿ ಚೆನ್ನಮ್ಮ ಸರ್ಕಲ್ಗೂ ಕೊಟ್ಬಿಟ್ರೆ ಅನುಮೋದನೆ ಮಾಡಿದ್ದಾರೆ. ಇದು ಗೊಂದಲ, ಏನು ಗೊಂದಲದ ಗೂಡಾಗಿ ಮಾನ್ಯ ಪೌರಾಯುಕ್ತರು ಜಗ್ಗಾರೆಡ್ಡಿ ಅವರು ಇದನ್ನು ಮಾಡಿದ್ದಾರೆ. ಇವತ್ತು ಬೆಳಗ್ಗೆ ಈ ಪ್ರಕ್ರಿಯೆ ನಡೆದಿದೆ. ಇದಕ್ಕೆ ಈ ಕೂಡಲೇ ಅವರು, ನಾನು ಬೆಳಗ್ಗೆನೆ ದೂರವಾಣಿ ಕರೆ ಮಾಡಿ ಹೇಳಿದ್ದೇನೆ, ಹಿಂಗೆಲ್ಲ ಇದೆ, ಸಾರ್ವಜನಿಕ ಪ್ರಕಟಣೆ ಆಗ್ದಲ್ಲ ಇಲ್ಲಿ ಬ್ಯಾನರ್ ಹಾಕೋದು ಒಂದು ರೀತಿ ಅಕ್ಷಮ್ಯ, ಕಾನೂನು ಪ್ರಕಾರ ಅಪರಾಧ ಆಗುತ್ತೆ, ನೀವು ಯಾವ ರೀತಿ ಮಾಡ್ತೀರಂದ್ರೆ ಇದುವರೆಗೂ ಪೌರಾಯುಕ್ತರಾದ ಜಗ್ಗಾರೆಡ್ಡಿ ಅವರು ಸ್ಪಂದಿಸಿಲ್ಲ. ಅವ್ರು ಏನು ಹೇಳ, ಅವರ ಜಗ್ಗಾರೆಡ್ಡಿ ಕಮ್ ಕಮಿಷನರ್ ಕುಮ್ಮಕ್ಕಿನಿಂದ ಈ ಚಟುವಟಿಕೆ ನಡೀತದೆ, ಅಧಿಕಾರಸ್ಥರ ಕುಮ್ಮಕ್ಕಿನಿಂದ ಈ ಚಟುವಟಿಕೆ ನಡೀತದೆ. ನಾವು ಒಂದ್ ರೀತಿ ದೀನ ದಲಿತರು, ನಾವು ಹಿಂದುಳಿದ ಜನಾಂಗ, ಈ ದೇಶದ ಮೂಲ ನಿವಾಸಿಗಳು, ಪರಿಶಿಷ್ಟ ಜಾತಿಯವರು ಇದೀವಿ ಅಂತೇಳಿ ಒಂದ್ ರೀತಿ ಮಾನ್ಯ ಕಮಿಷನರು ಅಸಡ್ಡೆ ತೋರ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಈ ಕೂಡಲೇ ಅವರು ಕಾನೂನು ಮುಖೇನ ಏನು ಈ ಇಂಥ ಗೊಂದಲ ಅಲ್ಲ, ಈ ಈ ದಿನದ ಈ ಗೊಂದಲದ ಕಾರಣಕ್ಕ ಕಾರಣರಾದ ಇಂಥವ್ರಿಗೆ ಮಾನ್ಯ ಪೌರಾಯುಕ್ತರು ಪೊಲೀಸ್ ಕಂಪ್ಲೇಂಟ್ ಕೊಡ್ಬೇಕು.
ಸಭೆಯಲ್ಲಿ ಯಾವುದು ಮೊದಲು ತೀರ್ಮಾನ ಆಗಿತ್ತು?
ಒಂದು ವೇಳೆ ಅವ್ರು ಕೊಟ್ಟಿಲ್ಲ ಅಂದ್ರೆ ಮುಂದುವರೆದು ನಾವುಗಳು ನಮ್ಮ ಎಸ್ ಸಿ ಜನಾಂಗದವ್ರು ನಾವೆಲ್ಲ ಸೇರ್ಬಿಟ್ಟು ಮೂಲ ನಿವಾಸಿಗಳು ನಾವಿಲ್ಲಿದ್ದೀವಿ, ಇದನ್ನ ಗೊಂದಲದ ಗೂಡಾಗಿ ನಮ್ಮ ಕಮಿಷನರ್ ಮಾಡಿದ್ದಾರೆ, ಅದನ್ನ ಈ ಕೂಡಲೇ ಇದು ಮಾಡಬೇಕು. ಕಾನೂನು ಮುಖೇನ ಅವರು ಹೋರಾಟ ಮಾಡ್ತೀವಿ, ಕಾನೂನು ಮೂಲಕ ಅವರು ಒಂದು ಪೊಲೀಸ್ ಪ್ರ ದೂರನ್ನು ಪ್ರ ದಾಖಲಿಸಬೇಕಾಗಿ ಈ ಮೂಲಕ ನಾನು ಮನವಿ ಮಾಡ್ತೇನೆ.